ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯೇ ಕುಸಿತದೆ. ಸಾರ್ವಜನಿಕ ಜೀವನದಲ್ಲಿ ನಾವು ಎಷ್ಟರ ಮಟ್ಟಿಗೆ ಸರಿಯಾಗಿದ್ದೇವೆ? ನಮ್ಮ ಮೂಲಭೂತವಾದ ಹಕ್ಕುಗಳ ಮೇಲೆ ದಾಳಿ ಮಾಡ್ತಾರಲ್ಲ ಈ ರಾಜಕಾರಣಿಗಳು. ಕೆರೆಗಳಲ್ಲೆಲ್ಲ ಹೂತು ಮಣ್ಣು ತುಂಬಿ ಮನೆಯನ್ನ ಕಟ್ತಾ ಇದ್ದಾರೆ, ಸೈಟ್ ಅನ್ನಾಗಿ ಮಾರ್ತಾ ಇದ್ದಾರೆ. ನಮ್ಮ ಪರಿಸರವನ್ನ ನಾವು ಶುದ್ಧವಾಗಿ ಇಟ್ಕೋಬೇಕು ಅನ್ನುವಂಥ ಕಾಮನ್ ಸೆನ್ಸ್ ನಮಗಿರ್ಬೇಕೋ ಬೇಡವೋ? ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಮುಳುಗಡೆಯಾದ ಬೆಂಗಳೂರಿನ ಇಡೀಯದಾದಂಥ ಒಂದು ಚಿತ್ರಣವನ್ನು ಕಳೆದ ವಿಡಿಯೋದಲ್ಲಿ ನೀವು ನೋಡಿದ್ದೀರಿ. ನಾವು ಇಂಥ ಒಂದು ದುರ್ಗತಿಗೆ ಅಥವಾ ಇಂಥ ಒಂದು ದುಸ್ಥಿತಿಗೆ ನಾವು ಒಳಗಾದಾಗೆಲ್ಲ ಸರ್ಕಾರವನ್ನು ಶಪಿಸ್ತೇವೆ, ಸ್ಥಳೀಯ ಶಾಸಕರನ್ನು ಶಪಿಸ್ತೇವೆ, ಉಸ್ತುವಾರಿ ಸಚಿವರನ್ನು ಶಪಿಸ್ತೇವೆ. ಎಲ್ಲವೂ ನಮ್ಮ ಈ ರೀತಿಯ ಆಕ್ರೋಶಕ್ಕೆ ಕಾರಣವಾಗುತ್ತೆ. ಮತ್ತು ಅದು 100ಕ್ಕೆ 90% ಎಲ್ಲೋ ಒಂದು ಕಡೆ ಈ ಬೈಗಳಕ್ಕೆ, ಈ ಶಪಿಸುವುದಕ್ಕೆ ಅವರು ಕಾರಣೀಭೂತರೂ ಆಗಿರ್ತಾರೆ, ಅರ್ಹರೂ ಆಗಿರ್ತಾರೆ. ಆದರೆ ನಾವು ಒಂದು ಸತ್ಯವನ್ನು ಮರೆತೇವೆ. ನಮ್ಮ ಜವಾಬ್ದಾರಿ ಎಷ್ಟಿದೆ, ನಾವು ಯಾವ ರೀತಿಯಲ್ಲಿ ನಮ್ಮ ಬದುಕನ್ನು ಕಟ್ಕೋಬೇಕು, ಸಮಾಜವನ್ನು ಕಟ್ಕೋಬೇಕು, ಕಾಯಿದೆ, ಕಾನೂನು, ಪರಿಸರ ಇತ್ಯಾದಿಗಳನ್ನು ನಾವು ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿ ಇಟ್ಕೋಬೇಕು, ಈ ಪ್ರಜ್ಞೆಯನ್ನು ನಾವು ಎಷ್ಟರ ಮಟ್ಟಿಗೆ ನಾವು ನಮ್ಮ ಜೀವನದಲ್ಲಿ, ನಮ್ಮ ನಡವಳಿಕೆಯಲ್ಲಿ, ನಮ್ಮ ದೈನಿಕದಲ್ಲಿ ಅಳವಡಿಸ್ಕೊಂಡಿದ್ದೇವೆ ಅನ್ನೋದು ಕೂಡ ಅಷ್ಟೇ ಮುಖ್ಯ. ಯಾವುದೋ ಒಬ್ಬ ಪುಟಗೋಸಿ ಜ್ಯೋತಿಷ್ಯ ಹೇಳ್ದ, ಯಾವುದೋ ಒಬ್ಬ ಪುಟಗೋಸಿ ಪೂಜಾರಿ ಹೇಳ್ದ, ನಿಮ್ಮ ಬದುಕಲ್ಲಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ದ ಅಂತ ಹೇಳಿ ಅವರು ಕೊಟ್ಟಂಥ ತೆಂಗಿನಕಾಯಿಯೋ ಅವರು ಕೊಟ್ಟಂಥ ಹೂವು ಕುಂಕುಮನೋ ಪ್ಲಾಸ್ಟಿಕ್ಕಲ್ಲಿ ಕಟ್ಟಿ ನಾವು ಅದನ್ನು ನದಿಗೆ ಬಿಸಾಡ್ತೇವಲ್ಲ, ಅಂಥ ದುಷ್ಕೃತ್ಯದ ಹಿಂದೆ ನದಿಯ ನೀರು ಹಾಳಾಗತ್ತೆ, ನದಿ ಕಲುಷಿತಗೊಳ್ತದೆ, ಮತ್ತು ಅಲ್ಲಿ ಇರುವ ಜಲಚರಗಳು ಹಾಳಾಗ್ತವೆ ಅನ್ನುವಂಥ ಒಂದು ಕನಿಷ್ಠ ಪ್ರಜ್ಞೆಯು ನಮಗಿಲ್ಲ. ಅದೇ ರೀತಿಯಲ್ಲಿ ಬೆಂಗಳೂರು ಎಲ್ಲೆದಂದ್ರೆ ಅಲ್ಲಿ ಕಸವನ್ನು ಬಿಸಾಡ್ತೇವೆ. ಮೋರಿಗಳನ್ನು ನೋಡಿ ಹೋಗಿ ಹೋಟೆಲ್ಗಳು, ಈ ಉದ್ಯಮಿಗಳು, ಅಂಗಡಿ ಮಾಲೀಕರು, ಸಾರ್ವಜನಿಕರು ಎಲ್ಲರೂ ಬಿಸಾಡುವಂಥ ಈ ವೇಸ್ಟ್ಗಳಿಂದ ಮೋರಿಗಳೆಲ್ಲ ತುಂಬಿರ್ತವೆ, ಚರಂಡಿಗಳೆಲ್ಲ ಫಿಲ್ ಆಗಿರ್ತವೆ. ಈ ರೀತಿಯ 132 ಮಿಲಿಮೀಟರ್ ಮಳೆ, ಗುಡುಗು ಸಿಡಿಲು ಅಬ್ಬರದ ಮಳೆ, ಇಂಥ ಮಳೆಗಳು ಬಂದಾಗ ಆ ಚರಂಡಿಗಳೆಲ್ಲ ನಾವು ಬಿಸಾಡುವ ಅನಾಹುತಗಳಿಂದ ತುಂಬಿ ಹೋದಾಗ ಅಲ್ಲಿ ನೀರು ಹೋಗುವುದು ಹೇಗೆ?
ಇನ್ನು ಮನೆಯನ್ನು ಕಟ್ಟುವಾಗ, ಸೈಟನ್ನು ಕೊಂಡುಕೊಳ್ಳುವಾಗ ನಾವು ನಮ್ಮದೇ ಆದಂಥ ಒಂದು ಇತಿಮಿತಿಯಲ್ಲಿ, ಅವನು ಎಷ್ಟೇ ಭ್ರಷ್ಟಾಚಾರ ಆಗಿರಲಿ, ಭ್ರಷ್ಟಾಚಾರಿ ಆಗಿರಲಿ, ಅದು ಏನಾದರೂ ಆಗಿರಲಿ, ಆದರೆ ನಾವು ನಮ್ಮದೇ ಆದಂಥ ಕರ್ತವ್ಯ ಪ್ರಜ್ಞೆಯನ್ನು, ನಮ್ಮದೇ ಆದಂಥ ಕಾನೂನಿನ ಮಿತಿಯಲ್ಲಿ ನಾವು ಏನೇನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, ಆ ಒಂದು ಇತಿಮಿತಿಯ ಜ್ಞಾನದ ಮೂಲಕ ನಾವು ಮುಂದೆ ಹೋದರೆ ಕನಿಷ್ಠ ಪಕ್ಷ ನಾವು ಸುರಕ್ಷಿತವಾದಂಥ ನೆಲೆಯಲ್ಲಿ ಮನೆ ಕಟ್ಟುವ ಕೆಲಸವನ್ನಾದರೂ ಮಾಡ್ಬೋದು. ಅಥವಾ ಎಲ್ಲಿ ಮನೆ ಕಟ್ಟಬಾರ್ದೋ ಅಲ್ಲಿಯ ಜಾಗವನ್ನು ತೆಗೆದುಕೊಳ್ಳುವಂಥ ಒಂದು ಪ್ರಸಂಗ ಬರುವುದಿಲ್ಲ. ಕೆರೆಗಳಲ್ಲೆಲ್ಲ ಹೂತು ಮಣ್ಣು ತುಂಬಿ ಮನೆಯನ್ನು ಕಟ್ತಾ ಇದ್ದಾರೆ, ಸೈಟನ್ನಾಗಿ ಮಾರ್ತಾ ಇದ್ದಾರೆ. ಅದನ್ನು ತಗೊಳ್ಬೇಕಾದ್ರೆ ನಾವು ಯೋಚನೆ ಮಾಡ್ತೇವೋ ಬೇಡವೋ? ಹೊಂಡದಲ್ಲಿ ಮನೆ ಕಟ್ಟಿದರೆ ಮೇಲಿಂದ ನೀರು ಬರ್ತದೆ ಅನ್ನುವಂಥ ಕಾಮನ್ ಸೆನ್ಸ್ ನಮಗೆ ಬೇಕೋ ಬೇಡವೋ? ನಮ್ಮ ಪರಿಸರವನ್ನು ನಾವು ಶುದ್ಧವಾಗಿ ಇಟ್ಕೋಬೇಕು ಅನ್ನುವಂಥ ಕಾಮನ್ ಸೆನ್ಸ್ ನಮಗಿರಬೇಕೋ ಬೇಡವೋ? BBMP ಅಧಿಕಾರಿಗಳು ಭ್ರಷ್ಟಾಚಾರಕ್ಕೆ ಒಳಗಾಗ್ತಾರೆ ಅಂತೇಳಿ ಅವರಿಗೆ ದುಡ್ಡು ಕೊಟ್ಟು ನಾವು ಬೇಕಾದ್ದು ಬೇಡದ್ದು, ಕಾನೂನಿನ ವಿರೋಧಿಯಾದದ್ದು ಎಲ್ಲವನ್ನ ನಾವು ಅವರಿಂದ ಪಡ್ಕೊಂಡು ಮನೆಯನ್ನು ಕಟ್ತೇವೆ. ಮತ್ತೆ ಕಟ್ಟಿದ ಮನೆಯಲ್ಲಿ ನೀರು ನುಗ್ಗಿದಾಗ ಬೈದು ಬೈತೇವೆ, ಅವರಿಗೆ ಶಪಿಸ್ತೇವೆ. ಇದು ಎಷ್ಟರ ಮಟ್ಟಿಗೆ ಸರಿ? ಸಾರ್ವಜನಿಕ ಜೀವನದಲ್ಲಿ ನಾವು ಎಷ್ಟರ ಮಟ್ಟಿಗೆ ಸರಿಯಾಗಿದ್ದೇವೆ? ನಾವು ಎಷ್ಟರ ಮಟ್ಟಿಗೆ ಕಾನೂನುಬದ್ಧವಾಗಿ ಮನೆಯನ್ನು ಕಟ್ತಾ ಇದ್ದೇವೆ? ನಾವು ಎಷ್ಟರ ಮಟ್ಟಿಗೆ ಕಾನೂನುಬದ್ಧವಾಗಿ ನಮ್ಮ ಒಳಚರಂಡಿ ವ್ಯವಸ್ಥೆಯನ್ನು ಸರಿ ಇಟ್ಟಿದ್ದೇವೆ? ನಾವು ಎಷ್ಟರ ಮಟ್ಟಿಗೆ ನಮ್ಮ ಬದುಕಲ್ಲಿ ನಮ್ಮ ಮನೆಯ ಕಂಪೌಂಡ್ ಶುದ್ಧವಾಗಿದ್ದರೆ ಸಾಕು, ಅದು ರಸ್ತೆ ಆಗಿರಲಿ, ಖಾಲಿ ಜಾಗ ಆಗಿರಲಿ, ಮೋರಿ ಆಗಿರಲಿ, ಚರಂಡಿ ಆಗಿರಲಿ, ಅಲ್ಲಿ ನಾವು ಎಲ್ಲವನ್ನೂ ಬಿಸಾಡಿದರೆ ನಮ್ಮ ತಲೆ ಬಿಸಿ ಮುಗೀತು, ನಮ್ಮ ವೇಸ್ಟ್ ಮ್ಯಾನೇಜ್ಮೆಂಟಿನ ಕೆಲಸ ಮುಗೀತು ಅನ್ನುವಂಥ ಒಂದು ಆಲೋಚನೆಯಲ್ಲಿ ಬದುಕ್ತಾ ಇದ್ದೇವಲ್ಲ, ಅದೆಲ್ಲವೂ ಇಂಥ ಅನಾಹುತಕ್ಕೆ ದಾರಿ ಮಾಡಿಕೊಡ್ತದೆ ಅಂತ ನಾವು ಯೋಚನೆ ಮಾಡೋದು ಬೇಡವಾ? ಸಾರ್ವಜನಿಕ ಜೀವನದಲ್ಲಿರುವಂಥ ರಾಜಕಾರಣಿಗಳು, ಪಕ್ಷಗಳು ಓಟು ಕೇಳಲಿಕ್ಕೆ ಬಂದಾಗ, ನಮ್ಮ ಪರಿಸರಕ್ಕೆ ಬಂದಾಗ, ನಮ್ಮ ಸುತ್ತಮುತ್ತಲಿನ ಒಂದು ಅಭಿವೃದ್ಧಿಗೆ ಅವರು ಎಷ್ಟರ ಮಟ್ಟಿಗೆ ಕಾಳಜಿ ವಹಿಸ್ತಾ ಇದ್ದಾರೆ, ನಮ್ಮ ಕರ್ತವ್ಯ ಏನು, ನಾವು ನಾಗರಿಕರಾಗಿ ಏನು ಮಾಡಬೇಕು, ಈ ಪ್ರಜ್ಞೆಯನ್ನು ನಾವು ಬೆಳೆಸ್ಕೊಳ್ಳೋದು ಯಾವಾಗ? ಅವರು ಬಿಟ್ಟಿ ಭಾಗ್ಯವನ್ನು ಕೊಡ್ತಾರೆ, ಅವರ ಆಮಿಷವನ್ನು ತೋರಿಸ್ತಾರೆ, ಅವರು ನಿಮಗೆ ಇಂದ್ರಲೋಕವನ್ನೇ ತೋರಿಸ್ತೇವೆ ಅಂತಾರೆ, ಬೆಂಗಳೂರನ್ನು ಸಿಂಗಪೂರ್ ಮಾಡ್ತೇವೆ ಅಂತ ಹೇಳ್ತಾರೆ. ಅದೆಲ್ಲವನ್ನೂ ನಂಬಿಕೊಂಡು ನಾವು ಕುರಿಗಳ ಹಾಗೆ ಹೋಗಿ ಓಟು ಒತ್ತುತ್ತೇವಲ್ಲ, ನಾವು ಪ್ರಶ್ನಿಸುವುದಿಲ್ಲ ಯಾಕೆ? ನಾವು ಯಾಕೆ ರಾಜಕಾರಣಿಗಳನ್ನು ಪ್ರಶ್ನಿಸುವುದಿಲ್ಲ? ಸ್ಕೂಟ್ರಲ್ಲಿ ಹೋದ ರಾಜಕಾರಣಿ BMWನಲ್ಲಿ ಬಂದಾಗಲೂ ಕೂಡ ನಾವು ಅದನ್ನು ತೆರೆದ ಕಣ್ಣಿನಿಂದ ನೋಡ್ತೇವೆ. ಅವನು ನಮ್ಮೂರಿನ ಯಾವುದೋ ಒಂದು ಗಣಪತಿ ದೇವಸ್ಥಾನಕ್ಕೆ ಒಂದು ಕಿರೀಟ ಹಾಕಿದ, ಮುಕುಟ ಹಾಕಿದ್ನೋ ಅಥವಾ ಏನೋ ಒಂದು 2 ಲಕ್ಷ ಸಹ ಅಲ್ಲಿ ದೇಣಿಗೆ ಕೊಟ್ಟ ಕ್ಷಣಕ್ಕೆ ಅವನನ್ನು ಉಗೆ ಉಗೆ ಅಂತೇವಲ್ಲ, ಆ ದುಡ್ಡೆಲ್ಲವೂ ನಮ್ಮ ತೆರಿಗೆ ಹಣವೊಂದಿಂದ ಭ್ರಷ್ಟಾಚಾರದ ಮೂಲಕ ಅವು ನುಂಗಿ ನೀರು ಕುಡಿದದ್ದು ಅನ್ನುವಂಥ ಪ್ರಜ್ಞೆ ಯಾಕೆ ಬರುವುದಿಲ್ಲ ನಮಗೆ?
ನಮಗೆ ಜಾಗೃತಿ ಯಾಕೆ ಬರುವುದಿಲ್ಲ? ನಮ್ಮ ಮನೆಯ ಎದುರುಗಡೆ ರೋಡನ್ನು ಅಗದು, ಮೋರಿಯನ್ನು ಅಗದು ಅಲ್ಲಿ ಮಾಡಬೇಕಾದಂಥ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇದ್ದಾನೋ ಇಲ್ವೋ ಅನ್ನುವಂಥ ಒಂದು ಪರಿಶೀಲಿಸುವಂಥ ಜನಜಾಗೃತಿ ನಮಗೆ ಯಾಕೆ ಬರುವುದಿಲ್ಲ? ಸಾರ್ವಜನಿಕರ ಕೆಲಸ ಅನ್ನೋದು ಅದು ಒಂದು ರೀತಿಯ ಗೌರ್ಮೆಂಟಿನ ಕೆಲಸ, ನಮಗೆ ಸಂಬಂಧಪಟ್ಟದ್ದಲ್ಲ ಅನ್ನುವಂಥ ಈ ನಿರ್ಲಕ್ಷ್ಯ ನಮಗೆ ಯಾಕೆ? ಪ್ರತಿಯೊಂದು ಕೆಲಸವೂ ನಮ್ಮ ತೆರಿಗೆ ಹಣದಿಂದ ಆಗ್ತಾ ಇದೆ. ಪ್ರತಿಯೊಂದು ಕೆಲಸಕ್ಕೂ ನಾವು ಜವಾಬ್ದಾರರಾಗಿದ್ದೇವೆ. ಒಂದು ಕೆರೆ ಕಲುಷಿತಗೊಂಡಾಗಲೂ, ಕೆರೆಯನ್ನು ಯಾರೋ ಒಬ್ಬ ಧನಿಕ ಬಂದು ಅಲ್ಲಿ ಎನ್ಕ್ರೋಚ್ ಮಾಡ್ತಾ ಇದ್ದಾಗಲೂ, ಕೆರೆಯ ಸುತ್ತಮುತ್ತ ನೆಟ್ಟ ಗಿಡಗಳನ್ನು ಯಾರೋ ಒಬ್ಬ ಕಡಿತಾನೆ ಅಂತ ಆದಾಗಲೂ, ಅದರ ಬಗ್ಗೆ ಕಂಡ್ರೂ ಕಾಣದೇ ಇದ್ದಾಗೆ ನಾವು ವಾಕಿಂಗ್ ಮಾಡ್ಕೊಂಡ್ ಬರ್ತೇವಲ್ಲ, ನಾವೆಷ್ಟು ಸುಭಗರು. ಪ್ರತಿಯೊಂದನ್ನೂ ಕೂಡ ನಮ್ಮ ಕಣ್ಣೆದುರು ನಡೆಯುವ ಘಟನೆಗೆ ಕೊನೆಗೆ ಅದರ ಪರಿಣಾಮಕ್ಕೆ ನಾವೇ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ. ಆದ್ದರಿಂದ ನಾವು ಇದನ್ನು ಪ್ರಶ್ನಿಸಬೇಕು, ಪರಿಶೀಲಿಸಬೇಕು. ಮತ್ತು ಯಾವುದೇ ರಾಜಕಾರಣಿ ಇರಲಿ, ಯಾವುದೇ ಅಧಿಕಾರಿ ಇರಲಿ, ಕಾನೂನಿಗೆ ವಿರುದ್ಧವಾಗಿ ಹೊರಟಾಗ ಅದರ ಒಟ್ಟು ಪರಿಣಾಮ ಇದೇ ರೀತಿಯ ಅನಾಹುತವನ್ನು ತರ್ತದೆ, ಸಾರ್ವಜನಿಕ ಜೀವನವನ್ನು ಸಂಕಷ್ಟಕ್ಕೆ ಈಡು ಮಾಡ್ತದೆ, ಸಾರ್ವಜನಿಕ ಜೀವನಕ್ಕೆ ಅದು ಕುತ್ತನ್ನು ತರ್ತದೆ. ಆದ್ದರಿಂದ ನಾವೊಂದು ಸಾರ್ವಜನಿಕ ಜೀವನದ ಒಂದು ಶುಚಿತ್ವದ ಅಥವಾ ಸಮಗ್ರತೆಯ ಒಂದು ಸಾವಯವ ಸಂಬಂಧದ ಒಂದು ಪ್ರಜ್ಞೆಯನ್ನು ಪರಿಸರದ ಮೂಲಕ ಅಥವಾ ಒಂದು ಪರಿಸ್ಥಿತಿಯನ್ನು ಅವಲೋಕಿಸುವ ಮೂಲಕ ನಾವು ಯಾಕೆ ಬೆಳೆಸ್ಕೊಳ್ತಾ ಇಲ್ಲ? ನಾವು ಎಷ್ಟು ಮಟ್ಟಿಗೆ ಸ್ವಾರ್ಥಿಗಳಾಗಿದ್ದೇವೆ? ನಾವು ಸಮಾಜ ಸೇವೆ ಮಾಡಬೇಕಾಗಿಲ್ಲ, ಆದರೆ ಸಮಾಜ ಸೇವೆಯ ಹೆಸರಿನಲ್ಲಿ ನಮ್ಮ ಮೂಲಭೂತವಾದ ಹಕ್ಕುಗಳ ಮೇಲೆ ದಾಳಿ ಮಾಡ್ತಾರಲ್ಲ ಈ ರಾಜಕಾರಣಿಗಳು, ಈ ಸಚಿವರು, ಈ ಅಧಿಕಾರಿಗಳು, ಅದೆಲ್ಲವನ್ನ ನಾವು ತೆರೆದ ಕಣ್ಣಿನಿಂದ ನೋಡದೇ ಇದ್ದರೆ, ನಮ್ಮ ಜವಾಬ್ದಾರಿಯನ್ನು ನಾವು ಶುದ್ಧವಾಗಿ ನಿರ್ವಹಿಸದೇ ಇದ್ದರೆ, ನಾವು ಬದುಕಿರುವ ಸಮಾಜ, ಆ ಸಮಾಜಕ್ಕೆ ನಾನೂ ಜವಾಬ್ದಾರನಾಗಿದ್ದೇನೆ, ನನ್ನಿಂದ ಈ ಸಮಾಜವೂ ಜವಾಬ್ದಾರಿಯನ್ನು ಬಯಸ್ತಾ ಇದೆ, ನಾವು ಎಲ್ಲರೂ ಒಟ್ಟಾಗಿ ಈ ಸಮಾಜವನ್ನು, ಈ ಪರಿಸರವನ್ನು, ಈ ಪರಿಸ್ಥಿತಿಯನ್ನು ನಿಭಾಯಿಸಬೇಕಾಗಿದೆ. ನಮ್ಮ ನಮ್ಮ ಪರಿಸರವನ್ನು, ನಮ್ಮ ನಮ್ಮ ಸುತ್ತಮುತ್ತಲಿನ ಒಂದು ಸ್ಥಿತಿಗತಿಗಳನ್ನು ನಾವು ಚೆನ್ನಾಗಿ ಇಟ್ಟುಕೊಂಡ್ರೆ, ಅದು ಮೋರಿ ಇರ್ಬೋದು, ಗಟಾರ ಇರ್ಬೋದು, ಅಥವಾ ಒಂದು ವಾಕಿಂಗ್ ಸ್ಪೇಸ್ ಇರ್ಬೋದು, ಅಥವಾ ರೋಡಿನ ಆಚೆ ಈಚೆಯ ಪಾದಾಚಾರಿಗಳು ಓಡಾಡುವಂಥ ಸ್ಥಿತಿಗತಿಗಳಿರ್ಬೋದು, ಅದು ಏನೇ ಆಗಿದ್ರೂ ಕೂಡ ಇಂಥ ಅನಾಹುತಕ್ಕೆ ಆಡಳಿತ ಕಾರಣ, ಭ್ರಷ್ಟಾಚಾರದ ಅಧಿಕಾರಿಗಳ ಕಾರಣ, ಸಚಿವರ ಕಾರಣ, ನಮ್ಮ ಪಂಚಾಯತ್ ಕಾರಣ, ಮಂಡಲ್ ಪಂಚಾಯತ ಎಲ್ಲವೂ ಕಾರಣವೇ. ಆದರೆ ನಾವು ಅದಕ್ಕೆ ಜವಾಬ್ದಾರರಾಗಿದ್ದೇವೆ, ನಾವು ಇದರ ಜವಾಬ್ದಾರಿಯನ್ನು ಹೊರಬೇಕಾಗಿದೆ. ಇವತ್ತು ಮಾಡುವ ನಮ್ಮ ನಿರ್ಲಕ್ಷ್ಯ ನಾಳೆ ನಮ್ಮ ಸಾರ್ವಜನಿಕವಾದ ಜೀವನದ ನಿರ್ಲಕ್ಷ್ಯವಾಗಿ ಮತ್ತು ಅದು ಆತ್ಮಘಾತುಕವಾಗಿ ನಮ್ಮನ್ನು ಕಾಡುತ್ತದೆ ಅನ್ನುವ ಪ್ರಜ್ಞೆಯನ್ನು ನಾವು ಬೆಳೆಸ್ಕೊಳ್ಳದೇ ಇದ್ದರೆ, ನಾವು ಒಂದು ನಮ್ಮ ಪರಿಸರದ ಬಗ್ಗೆ, ನಮ್ಮ ಬದುಕಿನ ಬಗ್ಗೆ, ನಮ್ಮ ಭವಿಷ್ಯದ ಬಗ್ಗೆ, ನಮ್ಮ ಕಣ್ಮುಂದೆ ನಡೆಯುವ ಎಲ್ಲ ಕಾಮಗಾರಿಗಳು, ಕೆಲಸಗಳ ಬಗ್ಗೆ ನಾವು ಪ್ರಶ್ನಿಸುವ ಗುಣವನ್ನು ಸಂವಿಧಾನಾತ್ಮಕವಾಗಿ ಹೊಂದಿದ್ದೇವೆ. ಅದನ್ನು ನಾವು ಅರಿವನ್ನು, ಆ ತಿಳಿವನ್ನು ಮಾಡಿಕೊಂಡ್ರೆ ಇಂಥ ಅನಾಹುತದ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಅಲ್ಲಲ್ಲಿ ಅಲ್ಲಲ್ಲಿ ಪರಿಸರ, ಅಲ್ಲಲ್ಲಿ ಅಲ್ಲಲ್ಲಿ ಗಿಡ ನೆಡುವ ಕೆಲಸ, ಅಲ್ಲಲ್ಲಿ ಅಲ್ಲಲ್ಲಿ ನೀರು ಹರಿದೋಗುವಂಥ ವ್ಯವಸ್ಥೆಯಲ್ಲಿ ಯಾರಾದರೂ ಏನಾದರೂ ಅನಾವಶ್ಯಕವಾಗಿ ಕಟ್ಟಡವನ್ನು, ಅನಾವಶ್ಯಕವಾಗಿ ಏನೋ ಒಂದು ಮಾಡಲಿಕ್ಕೆ ಬಂದಾಗ ನಾವು ಅಲ್ಲಿಯ ಸಾರ್ವಜನಿಕರು ಹೋಗಿ ಅದನ್ನು ಪ್ರಶ್ನಿಸಬೇಕು. ಆ ಪ್ರಶ್ನಿಸುವಿಕೆ ಮತ್ತು ನಮ್ಮ ಒಳಗೊಳ್ಳುವಿಕೆ ಇದೆ ಅಂತ ಗೊತ್ತಾದಾಗ ಅಲ್ಲಿ ಭ್ರಷ್ಟಾಚಾರವನ್ನು ಮತ್ತು ಎನ್ಕ್ರೋಚ್ ಮಾಡಲಿಕ್ಕೆ ಬರುವವನು ಕೂಡ ಒಂದು ಚೂರು ಯೋಚನೆ ಮಾಡ್ತಾನೆ. ಹಾಗಾಗಿ ಇಲ್ಲಿ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಈ ಪ್ರಜಾಪ್ರಭುತ್ವದ ಮೂಲ ಮಂತ್ರ. ಆದರೆ ಜನರೇ ನಿರ್ಲಕ್ಷ್ಯಕ್ಕೆ ನಮ್ಮನ್ನು ನಾವು ಈಡು ಮಾಡಿಕೊಂಡ್ರೆ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯೇ ಕುಸಿತದೆ. ಅದೇ ಆಗಿರೋದೀಗ. ಒಬ್ಬ ಅಧಿಕಾರಿಗೆ ನಾವು ಸಮಯ ಇಲ್ಲ, ಎರಡು ಸಾರಿ ತಿರುಗಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಕಾರಣಕ್ಕಾಗಿ ದುಡ್ಡು ಕೊಡ್ತೇವೆ. ನಮಗೆ ಇರುವುದು ಎರಡೇ ಫ್ಲೋರಿನ ಅವಕಾಶ, ನಾವು 4 ಫ್ಲೋರ್ ಕಟ್ಟಬೇಕು, ಅಲ್ಲಿ ದುಡ್ಡು ಕೊಡ್ತೇವೆ. ಮೋರಿಯ ಮೇಲೆ ನಮ್ಮ ಕಂಪೌಂಡನ್ನು ಕಟ್ತೇವೆ, ಅದಕ್ಕೆ ದುಡ್ಡು ಕೊಡ್ತೇವೆ. ಅಂದರೆ ಭ್ರಷ್ಟಾಚಾರ ಮಾಡ್ತಾನೆ ಅಂತ ಅವನಿಗೆ ಬೈಯುವ ಬದಲು ಭ್ರಷ್ಟಾಚಾರ ಮಾಡುವ ಒಟ್ಟು ವರ್ತುಲಕ್ಕೆ ನಾವು ಕಾರಣೀಭೂತರಾಗ್ತೇವೆ, ನಾವು ಭ್ರಷ್ಟರಾಗಿದ್ದೇವೆ. ಇಂಥ ಒಂದು ಪ್ರಜ್ಞೆಯನ್ನು ಕನಿಷ್ಠ ಮಟ್ಟದಲ್ಲಿ ನಾವು ಬೆಳೆಸ್ಕೊಂಡ್ರೆ ಪ್ರಾಯಶಃ ಇಂಥ ಒಂದು ಅನಾಹುತಕ್ಕೆ ಬೆಂಗಳೂರು ತುತ್ತಾಗುವುದನ್ನು ಪ್ರಮಾಣಬದ್ಧವಾಗಿ ಕಡಿಮೆ ಮಾಡಬಹುದೇನೋ ನನ್ನ ಮನಸ್ಸಿನ ಚಿಂತನೆ ಇದು. ನಾವು ಈ ರೀತಿಯ ಒಂದು ಬದುಕನ್ನು, ಸ್ವಭಾವವನ್ನು, ಪ್ರಜ್ಞೆಯನ್ನು, ಪರಿಸರವನ್ನು, ಅರಿವನ್ನು ನಮ್ಮ ನಮ್ಮ ಬದುಕಿನಲ್ಲಿ ನಮ್ಮ ಮುಂದಿನ ತಲೆಮಾರಿಗೆ ಅದನ್ನು ದಾಟಿಸುವ ಮೂಲಕ ನಾವು ಪ್ರಜ್ಞಾವಂತ ಒಂದು ಸಮಾಜವನ್ನು ಕಟ್ಟಿದರೆ ಆವಾಗ ಏನಾಗುತ್ತೆ ಗೊತ್ತಾ? ಭ್ರಷ್ಟಾಚಾರಿಗಳೂ ಕೂಡ ಭ್ರಷ್ಟಾಚಾರ ಮಾಡಲಿಕ್ಕೆ ಹೆದರ್ತಾರೆ, ರಾಜಕಾರಣಿಗಳೂ ಕೂಡ ಒಂದು ಸಾತ್ವಿಕವಾದ ಭಯವನ್ನು ಇಟ್ಟುಕೊಂಡು ನಿಮ್ಮ ಎದುರು ಬರ್ತಾರೆ.
ಜನರ ಪ್ರಜ್ಞೆ ಮತ್ತು ಅರಿವಿನ ಅಸ್ತ್ರದ ಮುಂದೆ ಇನ್ನು ಯಾವ ಶಸ್ತ್ರಾಸ್ತ್ರಗಳೂ ಕೆಲಸ ಮಾಡೋದಿಲ್ಲ, ನೆನಪಿಡಿ. ಅದರಲ್ಲೂ ಪ್ರಜಾಪ್ರಭುತ್ವದಲ್ಲಿ ಒಂದೇ ಒಂದು ಓಟಿಗೆ ಕೂಡ ಎಂಥ ಮಹತ್ವ ಇದೆ ಅನ್ನೋದನ್ನು ಅಟಲ್ ಬಿಹಾರಿ ವಾಜಪೇಯಿಯವರ ಅವತ್ತಿನ ಆ ಸರ್ಕಾರದ ಅವಿಶ್ವಾಸ ಗೊತ್ತುವಳಿ ಮಂಡನೆಯಲ್ಲಿ ಸೋತಿರುವ ಘಟನೆಯನ್ನು ನಾವು ಮರೆತಿಲ್ಲ ಅಂತ ಅಂದ್ಕೊಳ್ತೇನೆ. ಹಾಗಾಗಿ ನಮ್ಮ ಜವಾಬ್ದಾರಿಯನ್ನು ನಾವು ನಿರ್ವಹಿಸಿದರೆ ಇದು ನಮ್ಮ ಸಮಾಜ, ಇದು ನಮ್ಮ ಸರ್ಕಾರ, ಇದು ನಮ್ಮ ಪರಿಸರ, ಇದರ ಅಳಿವು ಉಳಿವು ಬೆಳವಣಿಗೆ ಎಲ್ಲದರಲ್ಲೂ ನನ್ನ ನೇರವಾದ ಪಾಲ್ಗೊಳ್ಳುವಿಕೆ ಇದೆ. ಆದ್ದರಿಂದ ನಾನು ಶುದ್ಧವಾಗಿದ್ದರೆ ಶುದ್ಧವಾದ ಸಮಾಜವನ್ನು, ಶುದ್ಧವಾದ ಆಡಳಿತವನ್ನು, ಶುದ್ಧವಾದ ರಾಜಕಾರಣವನ್ನು, ಶುದ್ಧವಾದ ಅಧಿಕಾರಿ ವರ್ಗವನ್ನು ಎಲ್ಲೋ ಒಂದು ಕಡೆ ನಾನು ನಿರೀಕ್ಷೆ ಮಾಡಬಹುದು. ಸ್ವಲ್ಪ ಸಮಯ ಬೇಕಾಗ್ಬೋದು, ಆದರೆ ಇದೊಂದು ವೇದಾಂತವಾಗಿಯೂ ಕಾಣಬಹುದು. ನಮ್ಮಿಂದ ಏನಾಗತ್ತೆ? ನಮ್ಮಿಂದಲೇ ಆಗುವುದು. ನೆನಪಿಡಿ, ನಾವು ಜಾಗೃತರಾಗದೇನೆ ನಾವು ಕುರಿ ಮಂದೆ ಥರ ಹೋಗಿ ಓಟ್ ಹಾಕುವ ಮತ್ತು ಈ ಭ್ರಷ್ಟಾಚಾರದ ಒಟ್ಟು ವ್ಯವಸ್ಥೆಯಲ್ಲಿ ನಾವು ಭಾಗಿಯಾಗುವ ಮೂಲಕವೇ ನಾವು ಇಡೀ ಪರಿಸರವನ್ನು, ಇಡೀ ಸಮಾಜವನ್ನು ಅನಾಹುತಕ್ಕೆ ದಾರಿ ಮಾಡಿಕೊಡ್ತಾ ಇದ್ದೇವೆ. ನೆನಪಿಡಿ. ಈ ಒಂದು ಚಿಂತನೆ ನಿಮಗೆ ಇಷ್ಟ ಆಗಿದ್ದಿದ್ರೆ, ನಾನು ಆಡಿದ ಮಾತಲ್ಲಿ ಸತ್ಯ ಇದೆ ಅಂತ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲ, ಇದೊಂದು ಬೊಗಳೆ, ನಿಮ್ಮದೊಂದು ವೇದ, ನಿಮ್ಮದೊಂದು ಪ್ರವಚನ, ಇದೆಲ್ಲ ಆಗೋಗು ಕತೆ ಅಲ್ಲ ಅಂತ ನೀವು ಅಂದುಕೊಂಡು ಆ ರೀತಿಯಲ್ಲೂ ನನಗೆ ಚಾಟಿಯನ್ನು ಬೀಸ್ಬೋದು. ಏನೂ ಸಮಸ್ಯೆ ಇಲ್ಲ. ನಮಸ್ತೆ.